ವೀಕ್ಷಕರಿಗೆಲ್ಲ ಸ್ವಾಗತ. ಹಂಸಲೇಖ ಅವರ ವಿಭಿನ್ನ ಸಂಗೀತ ಲೋಕದಲ್ಲಿ ನಾವು ಹೋಗ್ತಾ ಇದ್ದೀವಿ. ವಿಭಿನ್ನವಾದ ಪ್ರಯೋಗಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಮತ್ತು ಯಾಕೆ ಹಂಸಲೇಖ ಬಹಳ ಕನ್ನಡ ಚಿತ್ರರಂಗಕ್ಕೆ ಮುಖ್ಯರಾದವರು ಅನ್ನೋದಕ್ಕೆ ನಾವು ಚರ್ಚೆ ಮಾಡ್ತಿರುವ ಸಿನಿಮಾಗಳೇ ಸಾಕ್ಷಿಯಾಗಿದೆ. ಈಗ ಒಂದು ಭಾಷೆಯಲ್ಲಿ ಒಂದು ಬಹಳ ಮೇಜರ್ ಗ್ಲೋಬಲ್ ಒಂದು ಸಿನಿಮಾ ಬಂದರೆ ಅದರ ಬೇರೆ ಬೇರೆ ಮರಿ ಅವತರಣಿಕೆಗಳು ಸೃಷ್ಟಿಯಾಗತ್ತೆ. ಸೃಷ್ಟಿ ಆದಾಗ ಅದು ಆಯಾ ಭಾಷೆಗೆ ಬೇಕಾದ ಸ್ವರೂಪವನ್ನು ಕೂಡ ಪಡ್ಕೊಳ್ತಾ ಹೋಗುತ್ತೆ. ಹೀಗೆ ಬೇಬೀಸ್ ಡೇ ಔಟ್ ಒಂದು ಕಾಲದಲ್ಲಿ ದೊಡ್ಡ ಹೆಸರನ್ನು ಮಾಡಿದಂಥ ಸಿನಿಮಾ. ಅದನ್ನು ನೋಡಿ ಬಹಳ ಜನ ಆ ಥರದ ಸಿನಿಮಾಗಳನ್ನು ಮಾಡಿದ್ರು. ತೆಲುಗಲ್ಲಿ ಬಂತದು. ಕನ್ನಡದಲ್ಲಿ ಸಂಗೀತಂ ಶ್ರೀನಿವಾಸರಾವ್ ಅವರು ಟುವಿ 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 ಅಂತ ಸಿನಿಮಾ ಮಾಡಿದ್ರು. ಇದನ್ನು ರಾಘವೇಂದ್ರ ರಾಜ್ಕುಮಾರ್, ಚಾರುಲತಾ ಮತ್ತು ಜಯಂತಿ ದೊಡ್ಡಣ್ಣ ಬಹಳ ವಿಭಿನ್ನವಾದ ಪಾತ್ರದಲ್ಲಿದ್ದರು. ಟುವಿ ಟುವಿ ಅಂದಾಗ ನೆನಪಾಗೋದು ನನಗೆ ಎರಡು ಬಹಳ ಮುಖ್ಯವಾಗಿ BC Gowrishankar ಅವರ ಕ್ಯಾಮ್ರಾ ಮತ್ತು ಹಂಸಲೇಖ ಅವರ ಸಂಗೀತ. ಇದರಲ್ಲಿ ಒಲವೆಂದರೆ ಅಂತ ಒಂದು ಹಾಡು ರಾಜ್ಕುಮಾರ್ ಅವರು ಹಾಡಿದ್ದಾರೆ. ಬಹಳ ಅದ್ಭುತವಾದಂಥ ಹಾಡು. ಮತ್ತು ಟುವಿ ಟುವಿ ಹಾಡನ್ನು ಕೂಡ ಅವರು ಹಾಡಿದ್ದಾರೆ. ಬಿಲ್ಲಿ ಬಿಲ್ಲಿ, ಮರಿಯಾ ಓ ಮರಿಯಾ ಈ ಥರದ ಸೂಪರ್ ಹಿಟ್ ಹಾಡುಗಳಿದ್ದಂಥ ಸಿನಿಮಾ ಅದು. ಟುವಿ ಟುವಿ ಇನ್ನೊಂದು ಕಾರಣಕ್ಕೆ ನಮಗೆ ನೆನಪಾಗೋದು ಜಯಂತಿಯವರ ಅಭಿನಯಕ್ಕೆ. ಅವರಿಗೆ ಅದು ರಾಜ್ಯ ಪ್ರಶಸ್ತಿಯನ್ನು ಕೂಡ ತಂದುಕೊಡ್ತು ಈ ಸಿನಿಮಾ. ಬಹುಶಃ ಒಂದು ಹಂತ ದಾಟದ ಮೇಲೆ ನಾಯಕಿಯಾದವರು ಪೋಷಕ ಪಾತ್ರದಲ್ಲಿ ಕೂಡ ಅಷ್ಟೇ ಅದ್ಭುತವಾದ ಅಭಿನಯ ಕೊಟ್ಟಂಥ ಕೆಲವು ಅಪೂರ್ವದ ಕಲಾವಿದರಲ್ಲಿ ಜಯಂತಿ ಕೂಡ ಒಬ್ಬರು. ಟುವಿ ಟುವಿ ಅದನ್ನು ತೋರಿಸುವಂಥ ಸಿನಿಮಾ. ಜಯಶ್ರೀ ದೇವಿಯವರು ಕೌರವ ಸಿನಿಮಾದಿಂದ ಹಂಸಲೇಖ ಅವರ ಬಹಳ ದೊಡ್ಡ ಫ್ಯಾನ್ ಆಗಿಬಿಟ್ಟಿದ್ರು. ಮತ್ತು ಕೌರವದ ಹಾಡುಗಳು ರೆಕಾರ್ಡಿಂಗ್ ಮಾಡುವಾಗ ಕುತ್ಕೊಂಡು ಒಂದೊಂದು ಹಾಡನ್ನು ಹಾಡು ತೋರಿಸ್ತಾ ಇದ್ದರೆ ಅವರು ಬಹಳ ದೊಡ್ಡ ಜಾದೂ ಮಾಡ್ತಾ ಇದ್ದಾರೆ ಇವರು ಅನ್ನುವಷ್ಟು ಸಂಭ್ರಮದಲ್ಲಿ ನೋಡ್ತಾಯಿದ್ರು ಅವರು. ಹೀಗಾಗಿ ಮುಂದೆ ಜಯಶ್ರೀ ದೇವಿಯವರು ಮಾಡಿದಂಥ ಸಿನಿಮಾ ಹಬ್ಬ, ಹಂಸಲೇಖ ಅವರು ಅದಕ್ಕೆ ಸಂಗೀತ ಕೊಡ್ತಾರೆ. ಈ ಮಲ್ಟಿ ಸ್ಟಾರ್ ಸಿನಿಮಾಗಳ ಕಾನ್ಸೆಪ್ಟು ಅಷ್ಟೊತ್ತಿಗಾಗಲೇ ಬೇರೆ ಬೇರೆ ಭಾಷೆಗಳಲ್ಲಿ ಬಂದಿತ್ತು. ಕನ್ನಡದಲ್ಲಿ ಕೂಡ ಈ ಥರದ ಮಲ್ಟಿ ಸ್ಟಾರ್ ಪ್ರಯತ್ನಗಳಾಗಿತ್ತು, ಇಲ್ಲ ಅಂತಲ್ಲ. ಇದು ದೊಡ್ಡ ಪ್ರಮಾಣದ ಮಲ್ಟಿ ಸ್ಟಾರ್ ಹಬ್ಬ. Vishnuvardhan, Ambarish, ದೇವರಾಜ್, ಶಶಿಕುಮಾರು, ಲೀಲಾವತಿ, ರಾಮ್ಕುಮಾರು ಮತ್ತು ಬಹಳ ದೊಡ್ಡ ಹೀರೋಯಿನ್ಗಳು ಜಯಪ್ರದ, ಕಸ್ತೂರಿ, ವಿಜಯಲಕ್ಷ್ಮಿ, ಚಾರುಲತಾ, ಊರ್ವಶಿ, ಹೀಗೆ ಬಹಳ ದೊಡ್ಡ ದೊಡ್ಡ ಕಲಾವಿದರನ್ನೆಲ್ಲ ಸೇರಿಸಿ ಗುಡ್ಡೆ ಹಾಕಿ ಮಾಡಿದಂಥ ಸಿನಿಮಾ ಇದು.
ಇಷ್ಟು ದೊಡ್ಡ ಕ್ಯಾನ್ವಾಸ್ ಇರಬೇಕಾದ್ರೆ ಅದಕ್ಕೆ ಕತೆ ಕೂಡ ಅದೇ ಥರದ್ದಿರಬೇಕು. ಇದು ಮೂಲತಃ ಹಿಂದಿ ಚಿತ್ರದ ಪ್ರೇರಣೆಯನ್ನು ಪಡ್ಕೊಂಡು ಬಂದಿದ್ದು. ಮತ್ತದೊಂದು ಎಲ್ಲ ಇದಕ್ಕೂ ಪ್ರೇರಣೆ ಯಾವುದು ಅಂತಂದರೆ ಪಾಂಡವರು ಅಜ್ಞಾತವಾಸವನ್ನು ಮಾಡ್ತಕ್ಕಂತಹದ್ದು. ಈ ಅಜ್ಞಾತವಾಸದ ಮೂಲಕ ವೇಷ ಬದಲಾಯಿಸಿ ಒಂದು ಮದುವೆ ಮಾಡೋದು, ಇದು ಒಂದು ಈ ಸಿನಿಮಾದ ಸ್ಥೂಲವಾದ ಕತೆ. ಇದು ಈ ಸಿನಿಮಾ ಅಂದ ಕೂಡಲೇ ಎಲ್ಲರಿಗೂ ನೆನಪಾಗುವುದು ಜೇನಿನ ಗೂಡು ನಾವೆಲ್ಲ. ಇದು ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ಈ ಹಾಡನ್ನು ಬಳಸ್ತಾರೆ. ಸೊ ರಾಜೇಂದ್ರ ಬಾಬು ಅವರು ಒಂದು ಥೀಮ್ ಸಾಂಗ್ ಅಂತ ಅಂದ್ಕೂಡಲೇ ಹಂಸಲೇಖ ಇದನ್ನು ಕ್ರಿಯೇಟ್ ಮಾಡಿದ್ರು. ಈಗಲೂ ನಾವು ಹಂಸಲೇಖ ಇನ್ಸ್ಟಿಟ್ಯೂಷನ್ನಲ್ಲಿ ಅವ್ರ ಬರ್ತ್ಡೇಗೆ ಈ ಹಾಡಿಂದ ನಾವು ಎಂಡ್ ಮಾಡ್ತೀವಿ. ಅವರ ಬೇರೆ ಬೇರೆ ಅವ್ರ ಹಾಡನ್ನು ಇಟ್ಕೊಂಡು ಬಂದು ಕೊನೆಗೆ ನಾವು ಈ ಹಾಡಿಂದ ಇದನ್ನು ಎಂಡ್ ಮಾಡ್ತೀವಿ. ಅದು ಒಂಥರ ಎಟರ್ನಲ್ ಸಾಂಗಾಗಿ ಉಳ್ಕೊಳ್ತು. ಹಬ್ಬ ಹಬ್ಬ ಇನ್ನೊಂದು ಅದರಲ್ಲಿ ಬಹಳ ಪ್ರಸಿದ್ಧವಾದಂಥ ಹಾಡೋದು. ದೀಮ್ ತಕಿಟ, ಚೆನ್ನಪ್ಪ ಚೆನ್ನೇಗೌಡ, ಆರತಿ ಎತ್ತಿದರೆ, ಈ ಥರದ ಹಾಡುಗಳು ಇದ್ದಂಥ ಸಿನಿಮಾ ಇದು. ಮತ್ತು ಇದರ ಕ್ಯಾನ್ವಾಸ್ ಭಾಳ ದೊಡ್ಡದಿದ್ದರಿಂದ ಇದನ್ನು ಹಂಸಲೇಖ ಸಂಗೀತದಲ್ಲಿ ಜೋಡಿಸಿದ್ದಾರೆ ಈ ಸಿನಿಮಾನ. ಸೊ ಸೀನ್ ಟು ಸೀನ್ ಅವ್ರು ತಗೊಂಡು ಬಂದಿರೋ ರಿದಮ್ ಇದೆಯಲ್ಲ, ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು ಬಹಳ ಇಂಟ್ರೆಸ್ಟಿಂಗ್ ಪ್ಯಾಟ್ರನ್ ಕೂಡ. ಹಂಸಲೇಖ ಅವರು ನಿರ್ದೇಶಕರು ಈಗಾಗಕ್ಕೆ ಹೊರಟಿರ್ಬೋದು. ರಾಹುಚಂದ್ರ ಸಿನಿಮಾ ಮಾಡಿ ಅದು ಅರ್ಧಕ್ಕೆ ನಿಂತಿತ್ತು. ಅದಾದಮೇಲೆ ಅವರು ಸುಗ್ಗಿ ಒಂದು ಸಿನಿಮಾ ಶುರು ಮಾಡಿದ್ರು, ಗಿಟಾರ್ ಅಂತ ಒಂದು ಸಿನಿಮಾ ಶುರು ಮಾಡಿದ್ರು, ಶಕುಂತಲೆ ಅಂತ ಶುರು ಮಾಡಿದ್ರು. ಈಗ ಓಕೆ ಓಕೆ ಮಾಡೋದಕ್ಕೆ ಹೊರಟಿದ್ದಾರೆ. ನನಗೆ ಬಹಳ ಅನಿಸೋದು ಹಂಸಲೇಖ ಅವರಲ್ಲಿ ಬಹಳ ಪ್ರಬಲವಾದ ಒಬ್ಬ ನಿರ್ದೇಶಕ ಇದ್ದಾನೆ. ನಿರ್ದೇಶಕ ಹೊರಗೆ ಬರೋದಕ್ಕೆ ಅವರ ಸಂಗೀತ ನಿರ್ದೇಶಕ ಅವಕಾಶ ಮಾಡಿಕೊಡ್ಲಿಲ್ಲ, ಅಷ್ಟು ಡಿಮ್ಯಾಂಡ್ ಇದೆ. ಯಾಕೆ ಅಂದರೆ ಅವರು ಬಹಳ ಸಿನಿಮಾ ನೋಡುವಾಗ ನನಗೆ ದೃಶ್ಯಗಳನ್ನು ಜೋಡಿಸೋ ಕ್ರಮ ಇರುತ್ತಲ್ಲ, ಅದು ಒಬ್ಬ ಡೈರೆಕ್ಟ್ರು ನಿಮಗೆ ಪ್ಯಾಟ್ರನ್ ಹೇಳಿಬಿಟ್ರೆ, ನಾನು ಅದನ್ನು ಹಿಂದೆ ಕೂಡ ಒಂದು ಸಲ ಹೇಳಿದೆ, ಪ್ರತಿ ಸಿನಿಮಾಕ್ಕೂ ಅವರೊಂದು Music ಪ್ಯಾಟ್ರನನ್ನು ಸೃಷ್ಟಿ ಮಾಡ್ತಾರೆ. ಆ Music ಪ್ಯಾಟ್ರನ್ನಲ್ಲಿ ಆ ಹಾಡುಗಳನ್ನು ಬ್ಲೆಂಡ್ ಮಾಡ್ತಾರೆ. ಅವರು ನನಗೆ ಅವರು ಸಂಗೀತ ಮಾಡೋ ಕ್ರಮ ನಾನು ನೋಡಿದ್ದೀನಿ. ಅವರು ಫಸ್ಟು ಕಥೆಯೆಲ್ಲ ಕೇಳಿದ್ಮೇಲೆ ಮಾರ್ಕ್ ಮಾಡ್ಕೊಡ್ತಾರೆ, ಎಲ್ಲೆಲ್ಲೆಲ್ಲೆಲ್ಲಿ ಅಂತ ಹೇಳ್ಬಿಟ್ಟು, ಎಷ್ಟು ಸೀನ್ ಸಿನಿಮಾಪ್ಪ ಇದು ಅಂತ ಹೇಳ್ತಾರೆ. 60, 80, 50 ಏನೋ ಒಂದು ಹೇಳಿದ್ರೆ, 12ನೇ ಸೀನ್ಗೊಂದು ಹಾಡು, 18ನೇ ಸೀನ್ಗೊಂದು ಹಾಡು, 24ನೇ ಸೀನ್ಗೊಂದು ಹಾಡು, ಹಿಂಗೆ ಅವರೇ ಲೆಕ್ಕ ಹಾಕ್ಕೊಂಡಿರ್ತಾರೆ. ಹಿಂಗೆ ಲೆಕ್ಕ ಹಾಕ್ಕೊಂಡು ನೋಡಪ್ಪ 18ನೇ ಸೀನು ಕತೆ ಇಲ್ಲಿಗೆ ಒಂದು ಡೆವಲಪ್ಮೆಂಟಿಗೆ ಬರುತ್ತೆ, ಇಲ್ಲೊಂದು ರೊಮ್ಯಾಂಟಿಕ್ ಸಾಂಗ್ ಇರಲಿ, ಹೀಗೆ ಒಬ್ಬ ನಿರ್ದೇಶಕ ಯೋಚನೆ ಮಾಡೋದನ್ನು ಸರ್ ಯೋಚನೆ ಮಾಡ್ತಾ ಇರ್ತಾರೆ. ಅದು ನಿಮಗೆ ಹಬ್ಬದಂಥ ಸಿನಿಮಾ ನೋಡಿದಾಗ ಇದು ಗೊತ್ತಾಗತ್ತೆ ನಿಮಗೆ. ಇನ್ನೊಂದು ಹಂಸಲೇಖ ಅವರ ವೃತ್ತಿ ಜೀವನದ ಬಹಳ ಮುಖ್ಯವಾದಂತಹ ಸಿನಿಮಾ AK-47. AK-47 ಯಾಕೆ ಬಹಳ ಮುಖ್ಯ ಅಂತಂದರೆ, ಹಂಸಲೇಖ ಅವರಿಗಿದ್ದಂಥ ತಾಂತ್ರಿಕ ಪರಿಣಿತಿ ಇದೆಯಲ್ಲ, ಅದು ಇದರಲ್ಲಿ ಗೊತ್ತಾಗೋಂಥ ಸಂದರ್ಭ ಇದು.
ಸಂಕೇತ್ Studio ದಲ್ಲಿ 8 ಟ್ರ್ಯಾಕ್ ಇತ್ತು ಒಂದು ಕಾಲದಲ್ಲಿ. ಅದರಲ್ಲಿ 4 ಟ್ರ್ಯಾಕ್ ಎಲ್ಲರೂ ಬಳಸ್ತಾ ಇದ್ದದ್ದು, ಇನ್ನು 4 ಟ್ರ್ಯಾಕ್ ಇತ್ತು ಅಷ್ಟೆ. 8 ಟ್ರ್ಯಾಕನ್ನು ಬಳಸಿ ಡಿಸ್ಕೋ ರುಕ್ಕಮ್ಮ ಹಾಡು ಮಾಡಿದ್ದು ಹಂಸಲೇಖ. ಮೊಟ್ಟ ಮೊದಲನೇ ಬಾರಿ 8 ಟ್ರ್ಯಾಕನ್ನು ಬಳಸಿ ಅವರು ಹಾಡನ್ನು ಮಾಡಿದ್ರು. 180 ವಾದ್ಯಗಳವರೆಗೂ ಕೂಡ ಅವರು ಬಳಸಿದ ಉದಾಹರಣೆಗಳಿದೆ. ಅಂದರೆ ಅವರಿಗೆ ಜಗತ್ತಿನಲ್ಲಿ ಯಾರು ಯಾವುದೇ ವಾದ್ಯ ಕಣ್ಣು ಹಿಡೀಲಿ, ಯಾವುದೇ ವಾದ್ಯ ಸಂಶೋಧನೆ ಮಾಡಲಿ, ಯಾವುದೇ ಹೊಸದು ಮಾರ್ಕೆಟಿಗೆ ಬರಲಿ, ಹಂಸಲೇಖ ಟೇಬಲ್ ಮೇಲೆ ಇರುತ್ತೆ ಅದು. ಅದನ್ನು ಇಟ್ಕೊಂಡು ಅವ್ರು ಹೊಸ ಹೊಸ ಹಾಡುಗಳನ್ನು ಸೃಷ್ಟಿ ಮಾಡ್ತಾರೆ. ಅಷ್ಟೇ ಅವರಿಗೆ ನಂಬಿಕೆ ಇರ್ತಕ್ಕಂತಹದ್ದು ಜನಪದದ ಮೇಲೆ. ಸೊ ನೀವು ಯಾಕೆ ಸರಿಗಮ ಪದನಿಸಾನೇ ಹೇಳಬೇಕು, ತದನಿನಾದಲ್ಲಿ ಯಾಕೆ ನೀವು ಟೋನ್ ಮಾಡಲ್ಲ ಅಂತ ಕೇಳ್ತಾ ಇದ್ದಾರೆ. ಸಾವಿರಾರು ವರ್ಷದಿಂದ ನಾವು ಸರಿಗಮ ಪದನಿಸ ಇಟ್ಕೊಂಡು ಬಂದಿರೋದು, ಅದನ್ನು ಬದಲಾಯಿಸಿ ಜನಪದದ ಮೂಲಕ ಯಾಕೆ ಮಾಡಬೇಕು ಅಂತ ಅವರು ಐದನಿಯನ್ನು ಹುಟ್ಟಾಕಿದ್ರು. ಈ ಥರದ ಪ್ರಯೋಗಶೀಲತೆಗೆ ದೊಡ್ಡ ಅವಕಾಶ ಕೊಟ್ಟಂಥ ಸಿನಿಮಾ AK47. ಇದಕ್ಕಿಂತ ಮುಂಚೆ ನಮ್ಮಲ್ಲಿ ಶಾಂತಿ ಶಾಂತಿ ಸಿನಿಮಾದಲ್ಲಿ DTSನ್ನು ಬಳಸಿದರು. ಪೂರ್ಣ ಪ್ರಮಾಣದಲ್ಲಿ DTSನ್ನು ಬಳಸಿದ್ದು AK47ನಲ್ಲಿ. AK47ನಲ್ಲಿ ನಿಮಗೆ ಅದರ ಬ್ಯಾಕ್ಗ್ರೌಂಡ್ Music ಪ್ಯಾಟರ್ನ್ ಮಾಡೋದಕ್ಕೆ 20 ದಿನ ಬೇಕಾಯಿತು, ವಾಯ್ಸ್ ಮಿಕ್ಸಿಂಗಿಗೆ 30 ದಿನ ಬೇಕಾಯಿತು, ಸೌಂಡ್ ಪ್ಯಾಟ್ರನ್ಗೆ 45 ದಿನ ಬೇಕಾಯಿತು. DTS ಇಡೀ ಸಿನಿಮಾ DTS ಮಾಡೋದಕ್ಕೆ Music ಸೆಕ್ಷನ್ನೇ 95 ದಿನ ತಗೊಳ್ತು. ಮುಂದೆ DTS cinema ಮಾಡುವಾಗ ಇದೊಂದು ಬಹಳ ಮಾಡೆಲ್ ಆಗಿ ಉಳ್ಕೊಳ್ತು. ಇದು ಹೀಗೆ ಇರಬಹುದು, ಒಂದು DTSನ ಯಾವ ಯಾವ ಶಕ್ತಿ ಇದೆಯೋ ಅದು ಎಲ್ಲವನ್ನು ಹಂಸಲೇಖ ಈ ಸಿನಿಮಾದಲ್ಲಿ ಬಳಸ್ಕೊಂಡ್ರು. ಒಂದು ಬಹಳ ವಿಶೇಷವಾದ ಸಂಗತಿ ಏನು ಅಂತಂದರೆ, ಈ ಸಿನಿಮಾ ಆಗುವಾಗ ಹಾಡು ಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಇದಕ್ಕೆ ಹಾಡು ಬೇಡ, ಇಡೀ ಸೌಂಡ್ ಪ್ಯಾಟ್ರನ್ನಲ್ಲೇ ಇಡೀ ಸಿನಿಮಾ ಹೋಗುತ್ತೆ ಅಂತ ಹೇಳಿ ಇದರ ರೀ ರೆಕಾರ್ಡಿಂಗ್ ಎಲ್ಲ ಮುಗಿದ ಮೇಲೆ ಹಾಡುಗಳು ಇರಲಿ ಅಂತ ಅನಿಸಿ ಹಾಡುಗಳನ್ನು ಬರೆದ್ರು. ವಿಶೇಷ ಅಂತಂದರೆ ಇದರ ಯಾವ ಹಾಡುಗಳು ಕೂಡ ಸಿಂಗರ್ ಲಿಪ್ ಮೂಮೆಂಟಲ್ಲಿ ಬರಲ್ಲ, ಎಲ್ಲ ಬ್ಯಾಕ್ಗ್ರೌಂಡ್ ಸಾಂಗ್ಗಳಲ್ಲಾಗೆ ಬರ್ತಕ್ಕಂತಹದ್ದು. ಮತ್ತು ಅದು ಬಹಳ ಆಪ್ಟಾಗಿ ಕುತ್ಕೊಂಡಿದೆ ಯಾವ್ಯಾವ ಕತೆಯ ಜೊತೆಗೆ ಹೋಗಿದ್ರಿಂದ. ಹಂಸಲೇಖ ಸರ್ ಯಾವಾಗಲೂ ಹೇಳೋರು, 95 ದಿನ ಎಡಿಟಿಂಗ್ ಮಾಡಿದ್ದೇನೆ, ನಾನು ಕತೆ ಎಲ್ಲ ಅರ್ದು ಕುಡಿದು ಬಿಟ್ಟಿದ್ದೀನಿ, ಅದು ಹಾಗಾಗಿ ನಂಗೆ ಎಲ್ಲೆಲ್ಲಿ ಯಾವ್ಯಾವ ಹಾಡು ಬೇಕು ಅನ್ನೋದು ಗೊತ್ತಾಗತ್ತೆ ಅಂತ ಹೇಳಿ. ಅದರಲ್ಲಿ ಎಲ್ಲ ಹಾಡುಗಳು ಬಹಳ ಪ್ರಸಿದ್ಧ ಆಯಿತು. ನಾನು ಕನ್ನಡದ ಕಂದ ಅಂತೂ ಬಹಳ ಪ್ರಸಿದ್ಧವಾದಂಥ ಹಾಡು. ಕಡಲೆ ಕಡಲೆ, ಯಾರು ಈ ಅಂಜುಬುರುಕಿ, ಹೇ ರಾಮ್ this is, oh my son, ಈ ಥರದ ಎಲ್ಲ 5 ಹಾಡುಗಳು ಕೂಡ ಬಹಳ ಜನಪ್ರಿಯ ಆಯಿತು. shivarajkumar, ಚಾಂದಿನಿ ಅವ್ರ ಜೊತೆಗೆ ಗಿರೀಶ್ ಕಾರ್ನಾಡ್, ಆಶೀಶ್ ವಿದ್ಯಾರ್ಥಿ, ಓಂ ಪುರಿ ಇವರೆಲ್ಲ ಮಾಡಿದರು. ಸಾಹಸದ ದೃಷ್ಟಿಯಿಂದಂತೂ ಇದು ಕ್ಲೈಮ್ಯಾಕ್ಸಲ್ಲಿ 5 ಹೆಲಿಕಾಪ್ಟರ್ನ ಬಳಸಿದರು. ಮುಂಬೈನಿಂದ 80 ಕಿಲೋಮೀಟರ್ ಒಂದು ದ್ವೀಪದಲ್ಲಿ ಇದರ ಕ್ಲೈಮ್ಯಾಕ್ಸನ್ನು ಶೂಟಿಂಗ್ ಮಾಡಿದರು. ಹೀಗಾಗಿ ನಿಮಗೆ AK47 ತಾಂತ್ರಿಕವಾಗಿ ಬಹಳ ಅದ್ಭುತವಾದಂತಹ ಸಿನಿಮಾ ಮತ್ತು ತಾಂತ್ರಿಕವಾಗಿ ಹಂಸಲೇಖ ಅವರಿಗೆ ದೊಡ್ಡ ವೈಡ್ ಕ್ಯಾನ್ವಾಸ್ ಸಿಕ್ಕಂಥ ಸಿನಿಮಾ. ಅವರು ಯಾವಾಗಲೂ ಆ ಮಾತನ್ನು ಹೇಳೋರು, ತುಂಬ ವೈಡ್ ಕ್ಯಾನ್ವಾಸ್ ಸಿಕ್ಕರೂ ಕೂಡ ನಾನು ಭಾರತೀಯ ಸಂಸ್ಕೃತಿನ ಈ ಸಿನಿಮಾದಲ್ಲಿ ಉಳಿಸ್ಕೊಂಡಿದ್ದೀನಿ ಅಂತ ಇಡೀ ಹಂಸಲೇಖ ಜರ್ನಿ ಬಗ್ಗೆ ನಾವು ಹೇಳ್ಬೋದು. ಏನು ಅಂದರೆ ಅವರು ಟ್ರೆಡಿಷನ್ ಮತ್ತು Music, ಅಂದರೆ ಮಾಡ್ರನಿಟಿ ಎರಡನ್ನು ಬಳಸ್ಕೊಂಡ ಸಂಗೀತವನ್ನು ಮಾಡಿದ್ದಾರೆ. ಒಂದು ಥರದಲ್ಲಿ ಸತ್ಯಂ ಈ ಥರದ ಪ್ರಯೋಗ ಮಾಡೋರು. ಹಂಸಲೇಖ ಬರೋದಕ್ಕೆ ಮುಂಚೆ ಸತ್ಯಂ ಫಾಸ್ಟ್ ಟ್ರ್ಯಾಕ್ ಮ್ಯೂಸಿಕ್ಗಳನ್ನು ಮಾಡಿದ್ರು. ಹಂಸಲೇಖ ಕಾಲಕ್ಕೆ ತಕ್ಕಂತೆ ಕನ್ನಡವನ್ನು ಅಪ್ಡೇಟ್ ಮಾಡಿದ್ರು. ಈ ಅಪ್ಡೇಟ್ ಮಾಡಿದ್ರಲ್ಲಿ AK47 ಬಹಳ ಮುಖ್ಯವಾದಂಥ ಸಿನಿಮಾ. ಈ ಚನ್ನಗಂಗಪ್ಪ ಅವರು ಸರ್ಕಾರಿ ಸೇವೆಯಲ್ಲಿದ್ದಂಥವರು, KAS ಅಂತ ಇದ್ದವರು. ಅವರು ಒಂದು ಸಿನಿಮಾ ಮಾಡಬೇಕು ಅಂತ ತೀರ್ಮಾನ ಮಾಡಿ, ಸಿನಿಮಾ ಮಾಡಬೇಕು ಅಂದಾಗ ಅವ್ರಿಗೆ ಮೊದಲು ಮನಸ್ಸಿಗೆ ಬಂದಿದ್ದೆ ಹಂಸಲೇಖ ಅವ್ರ ಹೆಸರು. ಸೀದಾ ಅವರು ಹಂಸಲೇಖನ ಹುಡ್ಕೊಂಡು ಬಂದರು. ಹಂಸಲೇಖ ಹುಡ್ಕೊಂಡ್ಬಂದು, ಸರ್ ನೀವು ಸಂಗೀತ ಕೊಡ್ತೀರಾದರೆ ನಾನು ಸಿನಿಮಾ ಮಾಡ್ತೀನಿ, ಇಲ್ದಿದ್ರೆ ಮಾಡಲ್ಲ ಅಂತಂದರು. ಹಂಸಲೇಖ ಅದು ಯಾಕೆ ನನ್ನನ್ನೇ ಅಷ್ಟೊಂದು ಪರ್ಟಿಕ್ಯುಲರಾಗಿ ಕೇಳ್ತಾ ಇದ್ದೀರಾ ಅಂತಂದರೆ, ಇಲ್ಲ ಇಲ್ಲ ಸರ್, ನಂಗೆ ನಿಮ್ಮ ಸಂಗೀತದಲ್ಲಿ ಅದು ಭಾಳ ಇಂಪಾರ್ಟೆಂಟು ಅಂತ ಹೇಳಿದ್ರಿಂದ ಈ ನನ್ನಾಸೆಯೇ ಹೂವೇ ಸೃಷ್ಟಿಯಾಗಿದ್ದಿದ್ದು. ಜಗ್ಗೇಶ್ಗೆ ಒಂಥರ ಬೇರೆ ಥರದ ಪಾತ್ರ. ಜಗ್ಗೇಶ್ ಅದುವರೆಗೂ ಮಾಡ್ತಾ ಇದ್ದ ಪಾತ್ರಕ್ಕಿಂತ ಬಹಳ ವಿಭಿನ್ನವಾದ ಪಾತ್ರ. ಮೋನಿಕಾ ಬೇಡಿ ಹೀರೋಯಿನ್ ಇದರಲ್ಲಿ, ಜಯಂತಿ, ದೊಡ್ಡಣ್ಣ, CR ಸಿಂಹ ಇಂಥವರೆಲ್ಲ ಇದರಲ್ಲಿದ್ದರು. ಇದರಲ್ಲಿ ಒಂದು ನನ್ನ ಸ್ನೇಹಿತರ ಹೆಸರನ್ನು ನೆನಪು ಮಾಡ್ಕೋಬೇಕು. ಈ ಸಿನಿಮಾ ಆಗೋದಕ್ಕೆ ಬಹಳ ಮುಖ್ಯವಾಗಿ ಸಾಹಿತ್ಯಿಕ ವಿಭಾಗದಲ್ಲಿ ಕೆಲಸ ಮಾಡೋದವರು GM Pralhad. GM Pralhad ಹೆಸರು ಕೆಲವರಾದರೂ ಕೇಳಿರ್ಬೋದು. ಕನ್ನಡ ಚಿತ್ರರಂಗಕ್ಕೆ ಬಹಳ ದೊಡ್ಡ ಕೊಡುಗೆ. ನಮ್ಮಲ್ಲಿ ಕನ್ನಡ ಚಿತ್ರಗೀತೆಗಳಿಗೆ ಮೂರೇ ರಾಷ್ಟ್ರ ಪ್ರಶಸ್ತಿ ಇದುವರೆಗೂ ಬಂದಿರೋದು. ಮೊದಲನೇ ರಾಷ್ಟ್ರ ಪ್ರಶಸ್ತಿ ಬಂದಿದ್ದು KS ನರಸಿಂಹಸ್ವಾಮಿಯವರಿಗೆ, ಎರಡನೇ ರಾಷ್ಟ್ರ ಪ್ರಶಸ್ತಿ ಬಂದಿದ್ದು ಬರಗೂರು ರಾಮಚಂದ್ರಪ್ಪನವರಿಗೆ, ಮೂರನೇ ರಾಷ್ಟ್ರ ಪ್ರಶಸ್ತಿ ಬಂದಿದ್ದು GM ಪ್ರಹ್ಲಾದ್ಗೆ. GM Pralhad P Seshadri ಅವರ ಅನೇಕ ಸಿನಿಮಾಗಳ ಹಿಂದಿನ ಶಕ್ತಿ, ಅದರ ಚಿತ್ರಕಥೆ, ಸಂಭಾಷಣೆ ಅನೇಕ ವಿಭಾಗದಲ್ಲಿ ಕೆಲಸ ಮಾಡಿದ್ರು. ಈ ವರ್ಷ ಅವರು ಕೂಡ ನಿರ್ದೇಶಕರಾಗಬೇಕು ಅಂತ ಸಿದ್ಧ ಆಗ್ತಾ ಇದ್ದಾರೆ. ಈ GM Pralhad ಈ ನನ್ನಾಸೆಯ ಹೂವೆಯ ಸಾಹಿತ್ಯ ವಿಭಾಗವನ್ನು ಬಹಳ ಗಟ್ಟಿಯಾಗಿ ಕಟ್ಕೊಟ್ರು. ಚಿನ್ನಗಂಗಪ್ಪ ಅವ್ರದ್ದೇ ಕತೆ ಇತ್ತು, ಅದನ್ನು GM Pralhad ಅವರು ಕಟ್ಕೊಟ್ರು. ಇದರಲ್ಲಿ ಹೊಂಬಾಳೆ ಹೊಂಬಾಳೆ ಹಾಡು ಬಹಳ ಜನಪ್ರಿಯ. ರಾಜೇಶ್ ಮತ್ತು KS ಚಿತ್ರ ಅವರು ಹಾಡಿದ್ದಾರೆ. ನೇಸರ ಹಾಡು ರಾಜೇಶ್ ಮತ್ತು ಚಿತ್ರ ಅವರೇ ಹಾಡಿರೋದು. ಹೆಂಗಾಯ್ತಪ್ಪ, ಲಚ್ಚಿ ಲಚ್ಚಿ, ಹೆಣ್ಣು ಚಂದ ಹೆಣ್ಣು, ಜಾಕಿ ಜಾಪಾತ್ರೆ, ಈ ಥರದ ಹಾಡುಗಳು ಈ ಸಿನಿಮಾದಲ್ಲಿ ಪ್ರಸಿದ್ಧವಾಗಿತ್ತು. ಬಹುಶಃ ನಾವು ವಿಶ್ಲೇಷಣೆ ಮಾಡೋದಾದ್ರೆ ಹೊಂಬಾಳೆ ಹೊಂಬಾಳೆ ಇವತ್ತಿಗೂ ಬಹಳ ಒಂಥರ ಫೋಕ್ ಸ್ಟೈಲನ್ನು ಇಟ್ಕೊಂಡು ಬಂದಂತಹ ಹಾಡೋದು ಬಹಳ ವಿಭಿನ್ನವಾಗಿ ಕೇಳಿದಂತಹ ಹಾಡು ಅಂತ ಹೇಳ್ಬೋದು. ಮುಂದಿಂದು ಅನು ಪ್ರಭಾಕರ್ ಅವರು ಚಿತ್ರರಂಗಕ್ಕೆ ಬಂದಂತಹ ಸಿನಿಮಾ ಹೃದಯ ಹೃದಯ. ಇದು MS Rajashekhar ಅವರು ಇದನ್ನು ನಿರ್ದೇಶನ ಮಾಡಿದ್ರು. ಈ ಹೃದಯ ಹೃದಯ ಹಿಂದೆ ಒಂದು ಬಹಳ ಇಂಟ್ರೆಸ್ಟಿಂಗ್ ಆದ ಕಥೆ ಇದೆ. ಏನು ಅಂದರೆ, ಕನ್ನಡದ ಬಹಳ ಮುಖ್ಯ ಬರಹಗಾರ NK ಅವರು ಆಕಾಶವಾಣಿಯಲ್ಲಿ ಬಹಳ ದೊಡ್ಡ ದಾಖಲೆಯನ್ನು ನಿರ್ಮಿಸಿದವರು. ಆಕಾಶವಾಣಿಯ ಬಾನುಲಿ ನಾಟಕಗಳಿಗೆ ಒಂದು ದೊಡ್ಡ ಕಾರಣಕರ್ತರಾದಂಥವ್ರು ಅವರು. ಆಮೇಲೆ ಅವ್ರು ಬಹಳ ಒಳ್ಳೆಯ ಕಾದಂಬರಿಕಾರರು, ಬೇಂದ್ರೆಗೆ ಬಹಳ ನಿಕಟವಾಗಿದ್ದವರು. ಬೇಂದ್ರೆ ಜೀವನ ಚರಿತ್ರೆಯನ್ನು ಒಂದು ಕಾದಂಬರಿ ರೂಪದಲ್ಲಿ ಅವರು ಬರೆದಿದ್ದಾರೆ. ನನಗಂತೂ ಬಹಳ ಆತ್ಮೀಯರಾದವರು ಅವರು. ಅವರು ನಾನು ಮಲ್ಲಿಗೆಯಲ್ಲಿದ್ದಾಗ ಅವರು NK ಬರೆಯುತ್ತಾರೆ ಅಂತ ಒಂದು ಅಂಕಣ ಬರೆಸ್ತಾ ಇದ್ದೆ. ಅವ್ರಿಗೊಂದು ಅವ್ರ ಜೀವನದಲ್ಲಿ ಒಂದು ಭಾಳ ದೊಡ್ಡ ದುರಂತ ಆಗಿತ್ತು, ಅವ್ರಿಗೊಂದು ಚೇಂಜ್ ಬೇಕಿತ್ತು ಅನ್ನೋ ಕಾರಣಕ್ಕೆ ಈ ಅಂಕಣ ಶುರು ಮಾಡಿದೆ ನಾನು. ಈ ಕಾದಂಬರಿ ಅಂಕಣಕ್ಕೆ ಅವರು ಅನೇಕ ರೀತಿಯ ಮಾದರಿಯ ವಿಷಯಗಳನ್ನು ಬರೆಯೋರು. ಬಹಳ ಇಂಟ್ರೆಸ್ಟಿಂಗ್ ಆದ್ದು ಅಂತಂದರೆ ಅವರಿಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಯಾರ್ಯಾರು ಪರಿಚಯ ಇದ್ದರು ಅನ್ನೋದು ನಂಗೆ ನೆನಪಾಗುತ್ತೆ. ಯಾಕೆ ನಾನು NK ಇವಾಗ ನೆನಪು ಮಾಡಿಕೊಂಡೆ ಅಂತಂದರೆ, ಹಿಂದಿನಲ್ಲಿ ಹಮ್ ಆಪ್ಕೆ ಕೌನ್ ಅಂತ ಒಂದು ಸಿನಿಮಾ ಬಂದಿತ್ತು. ಅದು ಬಹಳ ದೊಡ್ಡ ಪ್ರಸಿದ್ಧಿಯನ್ನು ಕೂಡ ಪಡೆದಂಥ ಸಿನಿಮಾ ಅದು. ಈ ಹಮ್ ಆಪ್ಕೆ ಕೌನ್ ಮೂಲತಃ NK ಅವರ ವೈನಿ ಕಾದಂಬರಿಯನ್ನು ಆಧರಿಸಿದಂಥದ್ದು. ಇದು ಒಂದು Tele ಸೀರಿಯಲ್ ಆದಾಗ ಹಿಂದಿಯಲ್ಲಿ ಯಾರೋ ನೋಡಿ ಬಂದು NK ಅವರ ಹತ್ರ ಅಗ್ರಿಮೆಂಟ್ ಮಾಡಿಕೊಂಡು, ಆಮೇಲೆ ಅಂತಿಮವಾಗಿ ಸಿನಿಮಾ ಆದಾಗ ಟೈಟ್ಲ್ ಕಾರ್ಡಲ್ಲಿ ಅವ್ರ ಹೆಸರು ಇಲ್ಲ, ಆಮೇಲೆ ಅವ್ರಿಗೆ ದುಡ್ಡು ಕೊಡಲಿಲ್ಲ, ಅವ್ರಿಗೆ ಇನ್ಫಾರ್ಮೇಷನ್ ಕೂಡ ಮಾಡಲಿಲ್ಲ. ಅವರು ಆಗಲೇ 90 ವರ್ಷ ಬಂದಿತ್ತು ಅವ್ರಿಗೆ ಹತ್ತತ್ರ. ಸೊ ಆಮೇಲೆ ಅವರು ಕೋರ್ಟಿಗೆ ಹೋಗ್ತೇನೆ ಅಂದರೆ ಸರ್ ಬಿಟ್ಬಿಡಿ ಸರ್ ಅಂತ ನಾವೇ ಮಾಡಿದ್ವಿ. ಇದು ಒಂದು ಸಲ ಪಾರ್ವತಮ್ಮ ರಾಜ್ಕುಮಾರ್ ಜೊತೆಗೆ ಚರ್ಚೆ ಮಾಡಿದಾಗ NKದೊಂದು ಕಾದಂಬರಿ ಇಟ್ಕೊಂಡು ಸಿನಿಮಾ ಮಾಡೋಣ ಅಂತ ಅವರೇ ಅಂದರು. ಅಂದರೆ ಹಮ್ ಆಪ್ಕೆ ಕೌನ್ ಅಂತ ಕತೆ ಬರೆದವ್ರ ಹತ್ರ ಒಂದು ಸಿನಿಮಾ ಮಾಡಿಸೋಣ ಅಂಥೇಳಿ ಹೃದಯ ಹೃದಯ NK ಅವರ ಕಾದಂಬರಿಯನ್ನು ಆಧರಿಸಿದಂಥ ಸಿನಿಮಾ ಇದು. AG Seshadri ಇದಕ್ಕೆ ಕಥೆಯನ್ನು ಬರೆದ್ರು. ಇದರಲ್ಲಿ ಓ ಪ್ರೇಮದ ಗಂಗೆ ರಾಜ್ಕುಮಾರ್ ಒಂದು ಬಹಳ ಅದ್ಭುತವಾದಂಥ ಹಾಡನ್ನು ಹಾಡಿದ್ದಾರೆ. ಮಿತ್ರ ಮಿತ್ರ ತೆಗೆದುಕೋ ಒಂದು ಪ್ರೇಮದ ಪತ್ರ ಅಂಥೇಳಿ ಒಂದು LN Shastri ಹಾಡಿದ್ದಾರೆ. ಒಂದು ಬಹಳ ಇಂಟ್ರೆಸ್ಟಿಂಗ್ ಆದಂಥ ಸಾಂಗ್ ಇದು. ಹೇ ಹೃದಯ ವೆಂಕಟೇಶ ವೆಂಕಟೇಶ ಅಂತ ಒಂದು SPB ಹಾಡಿದಂಥ ಹಾಡಿದೆ. ಹೋಗಿ ಬಾ ಹೋಗಿ ಬಾ ನನ್ನ ಜೀವವೇ ಒಂದು ಪ್ಯಾಥೋ ಸಾಂಗ್ ಇದೆ. ರಾಜ್ಕುಮಾರ್ ಮತ್ತು KS ಚಿತ್ರ ಹಾಡಿರ್ತಕ್ಕಂಥದ್ದು. ಇವಳೇ ನನ್ನ ರಾಣಿ, ಇದು shivarajkumar ಮತ್ತು ಮಂಜುಳಾ ಗುರುರಾಜ್ ಹಾಡಿದು. ಒಂದು ಪ್ಯಾಟ್ರನ್ ನೀವು ಗಮನಿಸಿರ್ಬೋದು, ಹಂಸಲೇಖ ಸಿನಿಮಾದಲ್ಲಿ 6ರಿಂದ 8 ಹಾಡು ಸಾಮಾನ್ಯಕ್ಕಿದ್ದೇ ಇರುತ್ತೆ. ಈ 6 ಹಾಡುಗಳನ್ನು ಅವರು 6 ಬಿಂದುಗಳನ್ನು ಇಟ್ಕೊಂಡು ಮಾಡ್ತಾರೆ. ಇದು ಹೃದಯ ಹೃದಯಕ್ಕೆ ಕೂಡ ಅಪ್ಲೈ ಆಗುವಂಥದ್ದು. ಈ 6 ಹಾಡುಗಳು ಕೂಡ ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನು ಗಮನಿಸಿದ್ರೆ ನೀವು ಹಂಸಲೇಖ ಅವರು ಒಂದು ಪ್ಯಾಟ್ರನನ್ನು ಹೇಗೆ ವರ್ಕೌಟ್ ಮಾಡ್ತಾರೆ ಅನ್ನೋದನ್ನು ನೀವು ಗಮನಿಸ್ಕೋಬಹುದು. ಸೊ ನಾವು ಮುಂದಿನ ಸಂಚಿಕೆಯಲ್ಲಿ ಹಂಸಲೇಖ ಅವರ ಜೀವನಯಾನದಲ್ಲಿ ಇನ್ನೊಂದಿಷ್ಟು ಆಸಕ್ತಿಕರ ಘಟನೆಗಳ ಮೂಲಕ ಮುಂದುವರಿಯೋಣ.